ಸತ್ಯ ಗೊತ್ತಾಗ್ಬೇಕಲ್ಲ. ಏನೇ ಆಮೇಲೆ ನಿನ್ನೆ ರಾತ್ರಿ ಹೋಗಿ ಕಮಿಷನರು ಫಾಗಿಂಗ್ ಮಿಷಿನ್ ರೆಡಿ ಮಾಡಿಸ್ತಾ ಇದ್ರಂತ, ಆರೂವರೆ ಏಳು ಗಂಟೆ ಇರ್ಬೇಕು. ಅವ್ರಿಗೆ ಹೋಗಿ, ಏ ಇಷ್ಟೊತ್ತಿಗೆ ಯಾಕೆ ಇಲ್ಲಿದ್ಯಾ, ಯಾರೋ ಒಬ್ರು ಮಾಧ್ಯಮದವ್ರು ಕರ್ಕೊಂಡು ಹೋಗಿ ನೀನ್ ಯಾರು ಇರೋ ಇಷ್ಟೊತ್ತಿಗೆ ಇರೋದು, ಆತರ ಧಮಕಿ ಆಗ್ತೀಯ ಅಂತೆ. ಯಾಕೆ ಆಗ್ತೀಯ ಧಮಕಿ? ಸತ್ಯ ಗೊತ್ತಾಗ್ಬೇಕಲ್ಲ. ಏನೇ ಆಮೇಲೆ ನಿನ್ನೆ ರಾತ್ರಿ ಹೋಗಿ ಕಮಿಷನರು ಫಾಗಿಂಗ್ ಮಿಷಿನ್ ರೆಡಿ ಮಾಡಿಸ್ತಾ ಇದ್ರಂತ, ಆರೂವರೆ ಏಳು ಗಂಟೆ ಇರ್ಬೇಕು. ಅವ್ರಿಗೆ ಹೋಗಿ, ಏ ಇಷ್ಟೊತ್ತಿಗೆ ಯಾಕೆ ಇಲ್ಲಿದ್ಯಾ, ಯಾರೋ ಒಬ್ರು ಮಾಧ್ಯಮದವ್ರು ಕರ್ಕೊಂಡು ಹೋಗಿ ನೀನ್ ಯಾರು ಇರೋ ಇಷ್ಟೊತ್ತಿಗೆ ಇರೋದು, ಆತರ ಧಮಕಿ ಆಗ್ತೀಯ ಅಂತೆ. ಯಾಕೆ ಆಗ್ತೀಯ ಧಮಕಿ?
ಇದು ಬೆಳಕಿಗೆ ಬರ್ತೈತೆ. ಫಾಸ್ಟ್ ಆಗಿ ನಡೆದ್ರಿ ಇದನ್ನ ನಾವು ನಡೆಸ್ತೀವಣ್ಣ, ಬಿಡಲ್ಲ. ಏನು ಹೆಂಗ್ ಬಂದ್ ಸೈನ್ ಯಾರ ಆಸ್ತಿ, ಸಾರ್ವಜನಿಕ ಆಸ್ತಿ, ನಾಳೆ ರಕ್ಷಣೆ ಏನು ಇದು ಬೆಳಕಿಗೆ ಬರ್ತೈತೆ. ಫಾಸ್ಟ್ ಆಗಿ ನಡೆದ್ರಿ ಇದನ್ನ ನಾವು ನಡೆಸ್ತೀವಣ್ಣ, ಬಿಡಲ್ಲ. ಏನು ಹೆಂಗ್ ಬಂದ್ ಸೈನ್ ಯಾರ ಆಸ್ತಿ, ಸಾರ್ವಜನಿಕ ಆಸ್ತಿ, ನಾಳೆ ರಕ್ಷಣೆ ಏನು.
ಮಾಜಿ ನಗರಸಭಾ ಸದಸ್ಯರು ಅನ್ನೋದಕ್ಕಿಂತ ವಜಾಗೊಂಡಂಥ ಸದಸ್ಯರು ವಜಾಗೊಂಡಂಥ ಸದಸ್ಯರು ಮಾಜಿ ನಗರಸಭಾ ಸದಸ್ಯರು ಅನ್ನೋದಕ್ಕಿಂತ ವಜಾಗೊಂಡಂಥ ಸದಸ್ಯರು ವಜಾಗೊಂಡಂಥ ಸದಸ್ಯರು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಆ ಪತ್ರಿಕಾಗೋಷ್ಠಿಯಲ್ಲಿ ಪರಿಶಿಷ್ಟ ಜಾತಿಯ ಮಾದಿಗ ಸಮಾಜಕ್ಕೆ ಸೇರಿದ ರಂಗಯ್ಯ ಬಿನ್ ಲಿಂಗಯ್ಯ ನವರಿಗೆ ಕಲ್ಕೋಟೆ ಸರ್ವೆ ನಂಬರ್ ಇನ್ನೂರ ಹದಿನಾರರಲ್ಲಿ ಜಮೀನು ಮಂಜೂರಾಗಿರುತ್ತೆ.
ಆಯುಕ್ತರು ಏನಿದ್ದಾರೆ, ನಾನು ನೋಟಿಸ್ ಮಾಡ್ದಂಗೆ ಹಲವಾರು ಏನು ಪೆಂಡಿಂಗ್ ಕೆಲಸಗಳಿತ್ತು, ಅದು ಈ ಖಾತೆ ಆಗಲಿ, ವಾರ್ಡ್ಗಳದ್ದು ಕೆಲಸ ಆಗಲಿ, ಪ್ರತಿಯೊಂದಕ್ಕೂ ಸ್ಪಾಟ್ನಾಗ ಬಂದು ಸ್ಪಂದಿಸಿ ಅದಕ್ಕೆ ಬಗೆಹರಿಸ್ಕೊಟ್ಟಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಿನ್ನೆ ಮಧ್ಯಾಹ್ನ ನಮ್ಮ ಏನು ಏನದು ಏನಪ್ಪ ಡಿಸ್ಕ್ವಾಲಿಫೈ ಆದಂಥ ರವಿಕುಮಾರ್ ಅವರು ಒಂದು ಪ್ರೆಸ್ ಮೀಟ್ ಮಾಡ್ತಾರೆ ಐಬಿಲಿ. ಏನು ಹೇಳ್ತಾರೆ ಅಂದರೆ, ಇನ್ನೂರ ಹದಿನಾರು ಬಾರ್ ಒಂದು ಆ ಸರ್ವೆ ನಂಬರಲ್ಲಿ ಭೂ ಪರಿವರ್ತನೆ ಆಗಿತ್ತು, ಎಲ್ಲ ರೀತಿ ದಾಖಲಾತಿ ಇದ್ದು ನಗರಸಭೆ ಕಮಿಷನರು ಖಾತೆ ವಜಾ ಮಾಡ್ತಾರೆ ಅಂತ ಹೇಳ್ತಾರೆ. ಏನು ಅವರು ಕೊಟ್ಟಿರುವಂಥ ಈ ಏನು ಅಲಿಲೇಷನ್ ಕಾಪಿ ಡಿ ಸಿಯಿಂದ ಒಂದು ಎಂಡೋಸ್ಮೆಂಟ್ ಕೊಟ್ಟಿದ್ದಾರೆ. ಏನು ನಗರಸಭೆಯಲ್ಲಿ ಇದೆ ಏನು ಅಲ್ಲಿ ಅಲಿಲೇಷನ್ ಕಾಪಿ ಅಂತೇಳಿ, ಆ ಅಲಿಲೇಷನ್ ಕಾಪಿ ಬಂದು ಮಧುಗಿರಿ ತಾಲೂಕಿನ ಚಿನ್ನೇನಹಳ್ಳಿ ಗ್ರಾಮದ್ದು ಕುಸುಮ ಅನ್ನೋರ್ಗೆ ಒಂದು ಸೇರಿರುತ್ತೆ, ಕುಸುಮ ಅನ್ನೋರ್ಗೆ ಸೇರಿರುತ್ತೆ. ಆ ಕಾಪಿನ ತಗೊಂಬಂದು ಇಲ್ಲಿ ನಾವು ಶಿರಾ ಪ್ರಾಧಿಕಾರದಲ್ಲೂ ತಗೊಂಡಿದ್ದೀವಿ ಆರ್ ಟಿ ಅಲ್ಲಿ. ಅದನ್ನು ನಮ್ಮಲ್ಲಿ ಯಾವುದೇ ರೀತಿ ನೀವು ದೃಢೀಕರಿಸಿಲ್ಲ ಅಂತ ಹೇಳ್ಬಿಟ್ಟು ಏನು ಆ ಖಾತೆಯಲ್ಲಿ ಲೇಔಟೇ ಆಗಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಶಿರಾ ಪ್ರಾಧಿಕಾರದಲ್ಲೂ ಕೊಡ್ತಾರೆ. ಆ ಎರಡೂ ಕಾಪಿಯನ್ನು ಕಟ್ ಅಂಡ್ ಪೇಸ್ಟ್ ಮಾಡಿ ಅರವತ್ತೆರಡು ನಿವೇಶನ ಮಾಡ್ತಾರೆ.
ಅರವತ್ತೆರಡು ನಿವೇಶನ ಮಾಡಿ ಆಲ್ರೆಡಿ ಅಲ್ಲೇ ಬಡವರಿಗೆ ತುಂಬಾ ಜನಕ್ಕೆ ಅನ್ಯಾಯ ಆಗಿದೆ ಅನ್ನೋ ಗೊತ್ತಿಲ್ಲ. ಹಿಂದೆ ಮ್ಯಾನ್ಯುಯಲ್ ಖಾತೆ ಅಂದ್ರೆ ಎರಡ್ ಸಾವಿರದ ಹದಿನಾರಲ್ಲಿ ನಗರಸಭೆಗೆ ಈ ಸೊತ್ತು ಬರುತ್ತೆ. ಎರಡ್ ಸಾವಿರದ ಹದಿನಾರರಿಂದ ಇಲ್ಲಿವರೆಗೂ ಪ್ರಭಾವಿಗಳು, ರಿಯಲ್ ಎಸ್ಟೇಟ್ನ ಉದ್ಯಮಿಗಳಾಗಿರ್ಬೋದು, ಪ್ರಭಾವಿಗಳಾಗಿರ್ಬೋದು, ಯಾವುದೇ ಕಾರಣಕ್ಕೂ ಈ ಸೊತ್ತನ್ನ ಮಾಡಕ್ಕೆ ಬಿಟ್ಟಿರಲ್ಲ. ಇಲ್ಲಿ ಅದಾದ ಮೇಲೆ ಈಗ ಬಂದಿರಂತ ಪೌರಾಯುಕ್ತರಾದಂತ ಶ್ರೀಮನ್ ಶ್ರೀ ರುದ್ರೇಶ್ ಅವರು ರುದ್ರೇಶ್ ಅವರು ಈ ಖಾತೆ ಮಾಡೋದಕ್ಕೆ ಮಾಡ್ತಾರೆ. ಇಲ್ಲಿಗಾಗಲೇ ನಾಲ್ಕು ಸಾವಿರ ಈ ಸೊತ್ತು ಮಾಡಿದ್ದಾರೆ. ಈ ಸೊತ್ತು ಮಾಡಿರೋ ಉದ್ದೇಶ ಏನು ಅಂದ್ರೆ, ನಮ್ಮ ಏನು ಈಗ ನಾವು ನಮ್ಮ ಮೊಬೈಲ್ ಅಲ್ಲಿ ಇವತ್ತು ನಮ್ಮ ಪಾಣಿನ ತಾಲೂಕ್ ಆಫೀಸಲ್ಲಿ ನಾವು ಹೆಂಗೆ ನೋಡ್ಕೊಂತೀವೋ ಅದೇ ರೀತಿ ನಮ್ಮ ಖಾತೆ ಇದೆಯಾ ಇಲ್ವಾ, ಕಂದಾಯ ಎಷ್ಟಿದೆ ಅಂತೇಳಿ ನಮ್ಮಲ್ಲಿ ಆನ್ಲೈನ್ ಅಲ್ಲೇ ಬರುತ್ತೆ. ಅದಕ್ಕೋಸ್ಕರ ಈ ಸೊತ್ತು ಮಾಡ್ತಾ ಇರೋದು ಮಾಡಿದ್ದಾರೆ. ಅವ್ರಿಗೇನು ಅಂತಂದ್ರೆ, ನಾ ಏನು ಮ್ಯಾನ್ಯುಯಲ್ ಖಾತೆ ಕೊಟ್ರೆ ರಿಜಿಸ್ಟರ್ ಮಾಡಿಸ್ಬೋದು, ಈ ಸೊತ್ತು ಮಾಡಿದ್ರೆ ಆಗಲ್ಲ, ಫ್ರಾಡ್ ಅಲ್ಲ, ಆ ಪ್ಲಾನೇ ಫ್ರಾಡು, ಆ ನಕ್ಷೆನೂ ಫ್ರಾಡು, ಆ ಅಲಿಗೇಷನ್ ಕಾಪಿ ಫ್ರಾಡು, ಈ ತರ ಮಾಡಿದ್ದಾರೆ. ಅದನ್ನ ರದ್ದು ಮಾಡಿದ್ರು ಅನ್ನೋ ಒಂದು ಉದ್ದೇಶಪೂರ್ವಕವಾಗಿ ಪ್ರಬಲ ವ್ಯಕ್ತಿಗಳು ಉದ್ದೇಶಪೂರ್ವಕವಾಗಿ ಏಕಾಏಕಿ ನಗರಸಭೆಯ ಪೌರಾಯುಕ್ತರ ತೇಜೋವಧೆ ಮಾಡ್ತಾ ಇದ್ದಾರೆ. ರವಿಕುಮಾರ್ ಅವರು ನಿನ್ನೆ ಮಾತಾಡ್ತಾ ಹೇಳಿದ್ರು, ರವಿಕುಮಾರ್ ಅವರೇ, ನಿಮ್ಗೆ ಜನಗಳು ತುಂಬಾ ಆಶೀರ್ವಾದ ಮಾಡಿ ಅಧಿಕಾರ ಕೊಟ್ಟಿದ್ರು, ನಿಮ್ಮ ವಿವೇಚನೆ ತಗ್ಗಿ ಬಗ್ಗಿ ನಡೆದಲ್ಲೇ ನಿಮ್ಮ ಅಧಿಕಾರ ನೀವು ಕಳ್ಕೊಂಡಿದ್ದೀರಾ. ನಗರಸಭೆ ಕಮಿಷನರ್ ಬಂದಿನ ಆರೇ ತಿಂಗಳಾಗಿರೋದು, ಆರ್ ತಿಂಗಳಲ್ಲಿ ವರ್ಷಕ್ಕೆ ಎರಡು ಕೋಟಿ ರೆವಿನ್ಯೂ ಕಲೆಕ್ಷನ್ ಮಾಡ್ಬೇಕು ಅಂತ ಇರೋದು. ಆ ಮಂಚ ಬಂದ್ಮೇಲೆ ಐದು ಕೋಟಿ ರೆವಿನ್ಯೂ ಕಲೆಕ್ಷನ್ ಆಗಿದೆ, ನಾಲ್ಕು ಸಾವಿರ ಈ ಸೊತ್ತು ಮಾಡಿದ್ದಾರೆ. ಶಿರಾ ಟೌನ್ ಅಲ್ಲಿ ಎಲ್ಲ ಎಲ್ಲಿ ನೀನೇ ನೀವೇ ಕಣ್ಣಾರೆ ನೋಡಿದಿರಾ, ಮಾಧ್ಯಮದವ್ರು ನೋಡಿದ್ದೀರಾ, ನೀವು ನೀವು ರವಿಕುಮಾರ್ ಅವರು ನೋಡಿದ್ದಾರೆ, ರವಿಕುಮಾರ್ ಅವರು ನೋಡಿದ್ದಾರೆ. ಏನಂದ್ರೆ ಟಿ ಕೆ ಪಿ ಮುಂದೆ ಯಾವುದೇ ರೀತಿ ಇವನು ಇದುವರೆಗೂ ಕಸ ತೆಗ್ದಿರ್ಲಿಲ್ಲ, ಅದನ್ನೆಲ್ಲ ಏನ್ ಎಲ್ಲಾರ್ದು ಏಕಾಏಕಿ ಏನು ಕೇಳ್ದಲೆ ಎಲ್ಲಾ ಚರಂಡಿಗಳ ಕಸ ತೆಗ್ಸಿ ನಾಲ್ನೂರು ರೋಡ್ ಆಚೆ ಹೊಡೆದ್ರು. ನಗರಸಭೆಗೆ ನಾಲ್ಕು ಕೋಟಿ ಆದಾಯ ಮಾಡಿದ್ದಾರೆ. ನಗರಸಭೆ ಫಂಡ್ ಅಲ್ಲಿ ನಾವು ನಮಗೆ ಗೊತ್ತಿರಂಗೆ ಹತ್ತು ಲಕ್ಷ ಇರ್ತಿರ್ಲಿಲ್ಲ, ಪಿ ಕೆ ಎಸ್ ಅವ್ರಿಗೆ ಸಂಬಳ ಕೊಡಕ್ ಆಗ್ತಿರ್ಲಿಲ್ಲ. ಇವತ್ತು ಮಳಿಗೆ ಬಾಡಿಗೆ ವಸೂಲಿ ಮಾಡಿದ್ದಾರೆ, ಬೀಗ ಹಾಕಿದ್ರು. ಯಾವ ಕಮಿಷನರ್ ಬೀಗ ಹಾಕಿರ್ಲಿಲ್ಲ, ಬೀಗ ಹಾಕಿದ್ದೆ ನಗರಸಭೆ ಆಯುಕ್ತರಾದಂತ ರುದ್ರೇಶ್ ಅವರೇ ಬೀಗ ಹಾಕಿದ್ದು. ವೈಯಕ್ತಿಕವಾಗಿ ನೀವು ಆಯ್ತು, ನಿಮ್ಗೆ ನಾನು ಕೇಳೋದಿಷ್ಟೇ, ನಿಮ್ಗೂ ಇನ್ನೂರ ಹದಿನಾರು ಬಾರ್ ಒಂದು ಸರ್ವೆ ನಂಬರ್ ಏನಪ್ಪಾ ನಿಂದೇನಪ್ಪ ಇದ್ರಲ್ಲಿ ಕೊಡುಗೆ, ನೀನೇನ ಅದ್ರಲ್ಲಿ ನೀನು ಹಿಂಬಾಲಕ ಆಗಿದ್ಯಾ ಇಲ್ಲ ನೀನು ಅದ್ರ ನೀನ್ ಲೇಔಟ್ ಓನರಾ? ನಿಂಗೆ ನೇರವಾಗಿ ಪ್ರಶ್ನೆ ಕೇಳ್ತಿದ್ದೀನಿ, ನಿನ್ಗೂ ಅದಕ್ಕೂ ಸಂಬಂಧ ಏನು? ನಿನ್ಗೆ ನಾನು ಇವಾಗ ನ್ಯಾಯ ಕೊಡಿಸ್ಬೇಕು ಅಂತ ಬಂದಿದ್ಯಲ್ವಾ, ಖಾತೆ ವಜಾ ಆಗ್ತಾ ಇತ್ತು ಅಂತ ನನ್ನ ಹತ್ರ ಇರೋ ದಾಖಲಾತಿ ಕೊಡ್ತೀನಿ ಬಾ. ಪರಿಶಿಷ್ಟ ಜಾತಿಗೆ ಸೇರಿದವರು, ನಮ್ಮ ಎಸ್ ಸಿ ಸಮುದಾಯದವರು, ಅವ್ರಿಗೆ ನ್ಯಾಯ ಕೊಡ್ಸು, ಓಪನ್ ಚಾಲೆಂಜು, ನಾನು ನಿನ್ ಜೊತೆ ನಿಂತ್ಕೊಂತೀನಿ. ನೀನು ಇಲ್ಲದ ಸಲ್ಲದ ಆರೋಪ ಮಾಡೋದನ್ನ ಬಿಟ್ರೆ ಸರಿ, ಇಲ್ಲ ಅಂದ್ರೆ ನಗರಸಭೆಯಿಂದ ಕಮಿಷನರ್ ಇವಾಗ ಆಲ್ರೆಡಿ ಅಲ್ಲೇ ಕಂಪ್ಲೇಂಟ್ ಮಾಡಿದ್ದಾರೆ. ಆ ಮನುಷ್ಯ ಬಂದ್ಮೇಲೆ ಊರು ಅಭಿವೃದ್ಧಿ ಆಗ್ತಾ ಇತ್ರಿ. ಈ ಸೊತ್ತಾಗಿರೋ ನಾಲ್ಕು ಸಾವಿರ ನಾಲ್ಕು ಸಾವಿರ ಆಗಿರೋದು ನೀನ್ ಹೇಳ್ತೀಯ. ಆಮೇಲೆ ಇನ್ನೊಂದೇನೋ ಹೇಳ್ತೀಯ, ತೂ ನಿನ್ನೊಬ್ಬ ನಿನ್ ಮಾತಾಡಕ್ಕೆ ನಿನ್ಗೆ ನಿನ್ನೆ ನಾನು ಮೀಡಿಯಾ ಮಾಧ್ಯಮದಲ್ಲಿ ಕೇಳ್ತೀನಿ, ಮಾತಾಡ್ಬೇಕಾದ್ರೆ ಆ ಮನುಷ್ಯನ್ ಹೇಳ್ತಾರೆ ಯಾವ್ದೋ ಒಂದ್ ಹೆಣ್ಣು ಮಗಳದ್ದು ಏನೋ ಒಂದ್ ವಿಚಾರ ಹೇಳ್ತಾರೆ.
ನಿನ್ಗೆ ಹೆಣ್ಮಕ್ಳು ಹೇಳಿದ್ಲಲ್ಲಪ್ಪ, ನೀನೇನ್ ಮಾಡ್ತಿದ್ದೆ? ನಮ್ ನಗರಸಭೆ ಅಧ್ಯಕ್ಷರು ಮಹಿಳೆ ಇದ್ರು, ಅವ್ರನ್ನ ಕರ್ಕೊಂಡು ಕಂಪ್ಲೇಂಟ್ ಮಾಡ್ಬೇಕಾಗಿತ್ತು. ಅಷ್ಟ್ ತನಕ ನೀನ್ ಯಾಕೆ ಸುಮ್ನಿದ್ದೆ? ಸುಮ್ನೆ ಯಾರೋ ಮೇಲೆ ವೈಯಕ್ತಿಕವಾಗಿ ತೇಜೋವಧೆ ಮಾಡಬಾರ್ದು, ಸತ್ಯ ಗೊತ್ತಾಗ್ಬೇಕಲ್ಲ. ಏನೇ ಆಮೇಲೆ ನಿನ್ನೆ ರಾತ್ರಿ ಹೋಗಿ ಕಮಿಷನರು ಫಾಗಿಂಗ್ ಮಿಷಿನ್ ರೆಡಿ ಮಾಡಿಸ್ತಾ ಇದ್ರಂತ, ಆರೂವರೆ ಏಳು ಗಂಟೆ ಇರ್ಬೇಕು. ಅವ್ರಿಗೆ ಹೋಗಿ, ಏ ಇಷ್ಟೊತ್ತಿಗೆ ಯಾಕೆ ಇಲ್ಲಿದ್ಯಾ, ಯಾರೋ ಒಬ್ರು ಮಾಧ್ಯಮದವ್ರು ಕರ್ಕೊಂಡು ಹೋಗಿ ನೀನ್ ಯಾರು ಇರೋ ಇಷ್ಟೊತ್ತಿಗೆ ಇರೋದು, ಆತರ ಧಮಕಿ ಆಗ್ತೀಯ ಅಂತೆ. ಯಾಕೆ ಆಗ್ತೀಯ ಧಮಕಿ? ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವ್ರು ಯಾವಾಗ ಬೇಕಾದ್ರೂ ನಗರಸಭೆ ಕಮಿಷನರ್ ಎಲ್ಲಿ ಬೇಕಾದ್ರೂ ಇರ್ಬೋದು, ಅವ್ರ ಅಧಿಕಾರ ಇರುತ್ತೆ. ಈಗ ನಾವು ಬೆಂಕಿ ಬಿದ್ದೈತೆ ಅಂದ್ರೆ ಟೌನ್ ಅಲ್ಲಿ ನಾನ್ ಬರ್ತೀನಿ, ಅವ್ರು ಬರೋದು, ವಾರ್ಡಿನ ಸದಸ್ಯರು ಬರ್ಬೇಕು, ಕಮಿಷನರ್ ಬರ್ಬೇಕು, ಮೇನ್ ಆಗಿ ಡಿ ಸಿ ಬರ್ಬೇಕು. ಅವ್ರು ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ಬೇಕ್ರಿ. ನನ್ನ ಸಂಜೆ ಹೋಗಿ ನಗರಸಭೆಯಲ್ಲಿ ನೀನ್ ಗಲಾಟೆ ಮಾಡ್ತೀಯಂತೆ. ಏನು ಏನ್ ತಿಳ್ಕೊಂಡ್ಬಿಟ್ಟಿದ್ಯಾ? ಹಿಟ್ಲರ್ ಇಲ್ಲಪ್ಪ ನೀನೇನು, ನಾವು ಎಲ್ಲ ಇದ್ದೀವಿ, ಸದಸ್ಯರುಗಳು ಇದ್ದೀವಿ, ನಗರಸಭೆಯಲ್ಲಿ ನಾವು ಇದ್ದೀವಿ. ನಿನ್ನಿಂದೆ ಯಾರ್ಯಾರು ಇದಾರೆ ಅಂತಲೂ ನಮಗೆ ಗೊತ್ತಿದೆ. ನಾಳೆ ಅವ್ರು ಪಿ ಟಿ ಸಿ ಅಲ್ಲಿ ಇದು ಬರ್ಲಿ, ಪ್ರೆಸ್ ಮೀಟ್ ಮಾಡ್ಲಿ. ಏನೋ ಒಬ್ರು ಫೋನ್ ಮಾಡಿ ಯಾರೋ ನಮ್ಮ ಆರ್ ಓ ಆರ್ ಓಗೆ ಮತ್ತೆ ಕಮಿಷನರ್ಗೆಲ್ಲ ಧಮಕಿ ಹಾಕಿದ್ರೆ ಆಡಿಯೋಗಳು ನಾವು ಬಿಡ್ಬೋದು, ನಿಮ್ ತರ ನಾವು ಆಡಿಯೋಗಳು ವಿಡಿಯೋಗಳು ಬಿಟ್ರೆ ಅಸಹ್ಯ ಆಗುತ್ತೆ. ನೀವು ಅಸಹ್ಯ ಮಾಡ್ತಿದ್ರಂತ ನಾವು ಅಸಹ್ಯ ಮಾಡಕ್ ರೆಡಿ ಇಲ್ಲ. ಟ್ರಾನ್ಸ್ ಏ ನಿನ್ ಟ್ರಾನ್ಸ್ಫರ್ ಆಗೋ ಇನ್ ಹೆಂಗಿರ್ತೀಯ ನಾನ್ ನೋಡ್ತೀನಿ. ಏನ್ರಿ ಎಂ ಎಲ್ ಎರ್ ಇದಾರೆ, ತಾಲೂಕಲ್ಲಿ ಎಂ ಎಲ್ ಎ ಇದಾರೆ, ನೀವೇ ಟ್ರಾನ್ಸ್ಫರ್ ಮಾಡ್ಸಾರಾದ್ರೆ ಇನ್ಯಾಕೆ ಎಂ ಎಲ್ ಎ? ಇದು ನಿಮ್ಮಿಂದ ಯಾರು ಆಟ ಆಡ್ತಿದ್ದಾರೆ, ಏನ್ ಮಾಡ್ತಿದ್ದಾರೆ ನಮಗ್ ಗೊತ್ತಿದೆ. ಇದು ಸುಮ್ಮನೆ ಇಲ್ಲದನ್ನ ಇಲ್ಲದನ್ನ ಆಟ ಆಡಕ್ ಬಂದವ್ರೆ. ಅವ್ರಿಗೆ ನಾನು ಹೇಳ್ತೀನಲ್ಲ, ನ್ಯಾಯ ಕೊಡಿಸ್ಬೇಕಲ್ಲನಪ್ಪ. ನೀನೊಬ್ಬ ಸಮಾಜ ಕಾಲ ಕಳಿ ಉಳ್ಳುವಂತ ವ್ಯಕ್ತಿ, ಸಮಾಜ ಸೇವೆ ಮಾಡಕ್ ಬಂದಿದ್ಯಾ. ನಾನು ಈಗ ಇನ್ನೂರ ಹದಿನಾರು ಬಾರ್ ಒಂದು ಡಾಕ್ಯುಮೆಂಟ್ಸ್ ಕೊಡ್ತೀನಿ, ಪೂರಾ ನಾವೆಲ್ಲ ಸದಸ್ಯರು ಜೊತೆಗಿರ್ತೀವಿ ಇಲ್ಲಿ ಕೂತಿರೋರು. ನೀನ್ ಮಾಡು. ಆಮೇಲೆ ಲೈಸೆನ್ಸ್ ಕೂಡ ಹೇಳಿದ್ಯಾ, ಏನು ಸೆಟ್ ಬ್ಯಾಕ್ ಬಿಟ್ಟಿಲ್ಲ, ಅದ್ ಬಿಟ್ಟಿಲ್ಲ, ಬಾ ಅದಕ್ಕೂ ನೀನ್ ಏನ್ ಮಾಡ್ತೀನಿ ನಿನ್ ಜೊತೆಗೆ ನಾವಿರ್ತೀವಿ. ಡಿ ಸಿಗ್ ಬರ್ ಡಿ ಸಿಗ್ ಹೋಗ್ಬೇಕಾ, ಸಿ ಎಂ ಕಾಣ್ಬೇಕಾ, ಸರಿನಾ? ನಾವೆಲ್ಲ ಕಡೆಗೂ ಬರ್ತೀವಿ, ನೀನ್ ಮಾಡು, ನಿನ್ ಮುಂದೆ ಹಿಂದಿಂದ ನಾವಿರ್ತೀವಿ. ಇಲ್ಲಿ ಕೂತಿರೋರೆಲ್ಲ ಒಂದು ಈಗ ಹದಿನೇಳು ಹದಿನೆಂಟು ಜನ ಸದಸ್ಯರಿದ್ದೀವಿ ನಾವು, ಎಲ್ಲಾರು ನಿನ್ ಜೊತೆಗಿರ್ತೀವಿ. ಸುಮ್ಮನೆ ನಿನ್ ಬಾಯಿಗೆ ಬಂದಂಗೆ ಕೂತ್ಕೊಂಡು ಏನೇನೋ ಮಾತಾಡೋದು. ಆಮೇಲೆ ಸುಮ್ನೆ ಈಗ ಯಾರೋ ಮೇಲೆ ಆರೋಪ ಮಾಡ್ಬೇಕಂದ್ರೆ ಹತ್ರ ಸಾಕ್ಷಿ ಇರ್ಬೇಕಲ್ಲ, ಸಾಕ್ಷಿ ಇಲ್ದಲ್ಲ ಆರೋಪ ಮಾಡ್ಬೇಡ, ಸಾಕ್ಷಿ ಇದ್ದ ಆರೋಪ ಮಾಡು. ನಾನು ನಿನಗೆ ನೇರವಾಗಿ ಕೇಳ್ತಿದ್ದೀನಲ್ಲ, ಬಾ ನಾವು ಬರ್ತೀವಿ, ನ್ಯಾಯ ಕೊಡ್ಸು. ನ್ಯಾಯ ಕೊಡ್ಸಕ್ ನೀನ್ ರೆಡಿ ಇದ್ರೆ ಬಾ ಹೋಗೋಣ. ಇದನ್ ಬಿಟ್ಬಿಟ್ಟು ಸುಮ್ನೆ ನಿನ್ಗೇನೋ ಅನ್ಸುತ್ತೆ, ನಿನ್ ಬಾಯಿಗೆ ಬಂದಂಗೆ ಮಾತಾಡ್ತೀಯ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ನಾವು ಒಪ್ಕೊಳಕ್ ರೆಡಿ ಇಲ್ಲ. ಈಗ ಏನೋ ಇನ್ನೂರ ಏನದು ಇದು ಕಲಾಸಿಪಾಳ್ಯ ಬಗ್ಗೆ ಮಾತಾಡಿದ್ಯಾ, ಕಲಾಸಿಪಾಳ್ಯ ಬಗ್ಗೆ ಕೋರ್ಟ್ಮೆಂಟ್ ಇಂದ ಆರ್ಡರ್ ಇದೆ, ಅದನ್ನ ಕಿಟ್ಟಪ್ಪ ಅವ್ರು ತೋರಿಸ್ತಾರೆ, ಅದ್ರ ಬಗ್ಗೆ ದಾಖಲಾತಿ ಇದೆ. ನಿನ್ಗೆ ನೀ ಗುರು ಅದ್ ಏನ್ ಹೇಳೋದು ರವಿ ಅವ್ರಿಗೆ ಅಂದ್ರೆ, ನಿನ್ಗೆ ಕಾನೂನಿದೆ, ಕೋರ್ಟ್ಗೆ ಹೋಗು, ಕೋರ್ಟಿಂದ ಆರ್ಡರ್ ಮಾಡಿಸು, ತನಿಖೆ ಮಾಡಿಸು, ಸುಮ್ನೆ ಏನೇನೋ ಮಾತಾಡಬಾರ್ದು. ಇಲ್ಲಿವರೆಗೂ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಮಾಧ್ಯಮ ಮಿತ್ರರಿಗೂ ನನ್ನ ಸದಸ್ಯರುಗಳಿಗೂ ಒಂದು ಸ್ಥಾನ ಎರಡು ಮಾತು ಮುಗಿಸ್ತೀನಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.